ಅಮೃತಜ್ಞಾನ ವಾಹಿನಿಗೆ ಸ್ವಾಗತ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು ಸಿಂಹ ಕನ್ಯಾ ತುಲಾ ವೃಶ್ಚಿಕ ರಾಶಿಗಳ ವರ್ಷ ಭವಿಷ್ಯ ತಿಳಿಯೋಣ ಸಿಂಹರಾಶಿ ಲಗ್ನದವರೆಗೆ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು ಸಾಮಾನ್ಯವಾಗಿ ವರ್ಷ ಭವಿಷ್ಯದಲ್ಲಿ ಮುಖ್ಯವಾಗಿ ಹೆಚ್ಚು ಕಾಲ ಗೋಚರಿಸುವ ಶನಿ ಗುರು ರಾಹು ಮತ್ತು ಕೇತುವಿನ ಚಲನೆಯನ್ನು ಮುಖ್ಯವಾಗಿ ಪರಿಗಣಿಸುತ್ತೇವೆ ಇನ್ನಿತರ ಗ್ರಹಗಳು ಇಪ್ಪತ್ತು ಮೂವತ್ತು ನಲವತ್ತೈದು ದಿನದ ಅಂತರದಲ್ಲಿ ಬದಲಾಗುತ್ತಿರುತ್ತಾರೆ ಚಂದ್ರ ಎರಡರಿಂದ ಎರಡೂವರೆ ದಿನ ಒಂದು ರಾಶಿಯಿಂದ ಮತ್ತೊಂದು ರಾಶಿಗೆ ಚಲನೆ ಹಾಗಾಗಿ ಈ ನಾಲ್ಕು ಗ್ರಹಗಳಲ್ಲಿ ಮೊದಲಿಗೆ ಗುರುವಿನ ಚಲನೆ ಮೇ ಹದಿಮೂರರವರೆಗೂ ಗುರುಗಳು ಹತ್ತನೇ ಮನೆಯಲ್ಲಿ ನಿಮಗೆ ಲೀಡರ್ಶಿಪ್ ಕ್ವಾಲಿಟೀಸ್ ಇರುವುದು ಗೌರವ ಆದರ ಹೆಚ್ಚಾದ ಪ್ರೀತಿ ಇರುವುದು ಗುರುಗಳು ಹತ್ತನೇ ಮನೆಯಲ್ಲಿದ್ದಾಗ ವೃತ್ತಿ ಸ್ಥಳದಲ್ಲಿ ಪ್ರಮೋಷನ್ ರೆಕಗ್ನೇಷನ್ ದೊರೆಯುವುದು ಕೆಲಸದ ಹುಡುಕಾಟದಲ್ಲಿ ಇರುವವರಿಗೆ ಕೆಲಸ ಸಿಗುವುದು ಯಾವುದೇ ವೃತ್ತಿ ವ್ಯಾಪಾರವಾಗಿರಲಿ ಅಲ್ಲಿ ಪ್ರದರ್ಶನ ಉತ್ತಮವಿರುವುದು ಒಳ್ಳೆ ಆದಾಯ ವ್ಯಾಪಾರದಲ್ಲಿ ಲಾಭ ಹಣದ ಉಳಿತಾಯ ಮಾಡುವಿರಿ ಆಸ್ತಿ ವಾಹನ ಖರೀದಿ ಮಾಡುವಿರಿ ಶುಭ ಕಾರ್ಯಗಳು ಮಾಡುವ ಯೋಗವಿರುವುದು ವಿದ್ಯಾರ್ಥಿಗಳು ಹೆಚ್ಚಿನ ಗಮನವಹಿಸಿ ಓದುವರು ಸಹೋದ್ಯೋಗಿಗಳ ಸಹಕಾರ ದೊರೆಯುತ್ತದೆ ನಿಮ್ಮ ನಿತ್ಯ ದಿನಚರಿ ಉತ್ತಮವಾಗಿಟ್ಟುಕೊಳ್ಳುವಿರಿ ಪರಿಶ್ರಮ ಮಾಡುವುದರಿಂದ ನಿಮಗೆ ಹೆಚ್ಚಿನ ಲಾಭ ದೊರೆಯುವುದು ಹದಿನಾಲ್ಕು ಮೇ ಗುರುಗಳು ನಿಮ್ಮ ಹನ್ನೊಂದನೇ ಮನೆಗೆ ಪ್ರವೇಶಿಸುವರು ತುಂಬಾ ಉತ್ತಮವಿರುವುದು ಗುರುಗಳು ಈ ಮನೆಯ ಕಾರಕರಾದ್ರಿಂದ ನೀವು ಯಾವ ವಿಷಯಗಳಿಗೆ ಪ್ರಯತ್ನಿಸುತ್ತಿದ್ದರೂ ಅವೆಲ್ಲ ನೆರವೇರುವುದು ಆದಾಯದಲ್ಲಿ ಹೆಚ್ಚಳ ನಿಮ್ಮ ನೆರೆಹೊರೆಯವರ ಸಹಯೋಗ ಓಡಹುಟ್ಟಿದವರ ಬೆಂಬಲ ನಿಮ್ಮ ಮೇಲಾಧಿಕಾರಿಗಳ ಸಹಕಾರ ದೊರೆಯುವುದು ಒಳ್ಳೆ ಮಿತ್ರರ ಸಹಯೋಗ ಇಂಟರ್ವ್ಯೂಗಳಲ್ಲಿ ಸಫಲತೆ ನಿಮ್ಮ ಇಚ್ಛೆಗೆ ತಕ್ಕ ಜಾಗಕ್ಕೆ ಫ್ರಾನ್ಸ್ ಗಳು ದೊರೆಯುವುದು ನಿಮ್ಮ ಮಾತು ಉತ್ತಮವಿರುವುದು ಹೊಸ ಪ್ರಾಜೆಕ್ಟ್ಗಳನ್ನು ನಿಭಾಯಿಸುವಿರಿ ನಿಮ್ಮದೇ ಆದ ಹೊಸ ಪ್ರಾಜೆಕ್ಟ್ ಪ್ರಾರಂಭಿಸಬಹುದು ಅದರಲ್ಲಿ ಸಫಲತೆ ಕಾಣುವಿರಿ ವಿದ್ಯಾರ್ಥಿಗಳು ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನು ಬರೆಯುತ್ತಿರುವವರಿಗೆ ಈ ಸಮಯ ಅಂದರೆ ಮೇ ಹದಿಮೂರರ ನಂತರ ಬಹಳ ಉತ್ತಮವಿರುವುದು ವಿವಾಹ ಯೋಗವೂ ಕೂಡಿಬರುವುದು ಸಂತಾನ ಅಪೇಕ್ಷೆಯಲ್ಲಿರುವವರಿಗೆ ಮತ್ತು ಐವಿಎಫ್ ಸರೋಗೆಸಿಗೆ ಪ್ರಯತ್ನಿಸುತ್ತಿದ್ದರೆ ಈ ಸಮಯ ಅನುಕೂಲಕರ ಅಕ್ಟೋಬರ್ ಹದಿನೆಂಟು ಗುರುಗಳು ಉಚ್ಚವಾಗಿ ಹನ್ನೆರಡನೇ ಮನೆಗೆ ಬರುವರು ಆಗ ಆಧ್ಯಾತ್ಮದಲ್ಲಿ ಆಸಕ್ತಿ ಮತ್ತು ದೂರ ಪ್ರಯಾಣಗಳಿರುವುದು ಶುಭ ಕಾರ್ಯಗಳಿಗೆ ಹಣ ವ್ಯಯವಾಗುವುದು ಐದು ಡಿಸೆಂಬರ್ ಮತ್ತೆ ಹನ್ನೊಂದನೇ ಮನೆಗೆ ಮರಳಿ ಎರಡನೇ ಜೂನ್ ವರೆಗೂ ಇದೇ ಮನೆಯಲ್ಲಿ ಉಳಿಯುವರು ಮತ್ತು ಒಳ್ಳೆಯ ಪರಿಣಾಮಗಳನ್ನು ನೀಡುವರು ಶನಿ ನಿಮ್ಮ ಏಳನೇ ಮನೆಯಲ್ಲಿ ಇರುವರು ಇದುವರೆಗೂ ಯಾವ ಫಲಿತಗಳನ್ನು ಕಾಣುತ್ತಿದ್ದರು ಅದೇ ಫಲಿತಗಳು ಮಾರ್ಚ್ ಇಪ್ಪತ್ತೊಂಬತ್ತರವರೆಗೂ ಮುಂದುವರಿಯುವುದು ಭಿನ್ನಾಭಿಪ್ರಾಯಗಳು ವೈವಾಹಿಕ ಜೀವನದಲ್ಲಿ ಒತ್ತಡಗಳು ಕೆಲಸಗಳ ವಿಷಯಗಳಲ್ಲಿ ಮಂದತ್ವ ಇರುವುದು ಇಪ್ಪತ್ತೊಂಬತ್ತು ಮಾರ್ಚ್ ನಂತರ ಅಷ್ಟಮಕ್ಕೆ ಬರುವರು ಅಷ್ಟಮ ಶನಿ ಅಷ್ಟು ಒಳ್ಳೆಯದಲ್ಲ ನಿರ್ಣಯ ತೆಗೆದುಕೊಳ್ಳುವಲ್ಲಿ ಸಮಸ್ಯೆಗಳು ಕೆಟ್ಟ ಜನರ ಸಹವಾಸ ಸುಗಮವಾಗಿ ನಡೆಯುತ್ತಿದ್ದ ನಿಮ್ಮ ವೃತ್ತಿಪರ ಕೆಲಸಗಳಲ್ಲಿ ಎನ್ಕ್ವೈರಿ ನಡೆಯಬಹುದು ಅವಮಾನಗಳಾಗಬಹುದು ಗುಪ್ತಾಂಗಗಳಲ್ಲಿ ಸಮಸ್ಯೆ ಬರಬಹುದು ಮೂವತ್ತು ಮಾರ್ಚ್ ರಿಂದ ಹದಿನೆಂಟು ಮೇ ವರೆಗೆ ಎಂಟನೇ ಮನೆಯಲ್ಲಿ ಶನಿಯ ಜೊತೆ ರಾಹು ಇರುವರು ಇದು ಸಮಸ್ಯೆ ಹಾಗೂ ಕೆಟ್ಟ ಹೆಸರನ್ನು ತರುವ ಸಮಯ ಹಾಗಾಗಿ ಈ ನಲವತ್ತೊಂಬತ್ತು ಐವತ್ತು ದಿನಗಳು ಹೆಚ್ಚು ಎಚ್ಚರಿಕೆಯಿಂದ ಕಳೆಯಬೇಕಿದೆ ಕೋಪ ಕಡಿಮೆ ಮಾಡಿಕೊಳ್ಳಿ ವಿವಾದಗಳಿರುವ ಸ್ಥಳಗಳಿಂದ ದೂರವಿರಿ ಯಾರಾದರೂ ಏನಾದರೂ ಅಂದರೆ ಸುಮ್ಮನಿದ್ದು ಬಿಡಿ ನಿಮ್ಮ ಆರೋಗ್ಯದ ವಿಷಯದಲ್ಲಿ ಹೆಚ್ಚು ಎಚ್ಚರಿಕೆ ವಹಿಸಬೇಕು ಸ್ವಲ್ಪ ಸಮಸ್ಯೆ ಎನಿಸಿದರೂ ವೈದ್ಯರ ಹೋಬಳಿ ಹೋಗಿ ತಪಾಸಣೆ ಮಾಡಿಸಿಕೊಳ್ಳಿ ಈ ಸಮಯದಲ್ಲಿ ಯಾವುದೇ ಮುಖ್ಯ ನಿರ್ಧಾರಗಳನ್ನು ತೆಗೆದುಕೊಳ್ಳಬೇಡಿ ಶೇರ್ ಮಾರ್ಕೆಟ್ ಜೂಜಾಟ ಫಾಸ್ಟ್ ಮನಿಯಂತಹ ರಿಸ್ಕ್ ತೆಗೆದುಕೊಳ್ಳಬೇಡಿ ನಕಾರಾತ್ಮಕತೆಯನ್ನು ನಿಯಂತ್ರಿಸಲು ಆಧ್ಯಾತ್ಮದಲ್ಲಿ ಒಲವು ಬೆಳೆಸಿಕೊಳ್ಳಿ ಗುಪ್ತ ವಿದ್ಯೆಗಳಾದ ಜ್ಯೋತಿಷ್ಯ ಹೀಲಿಂಗ್ ರೇಖಿ ತಂತ್ರಮಂತ್ರಗಳನ್ನು ಕಲಿಯುವುದರಿಂದ ಸಮತೋಲನ ಕಂಡುಕೊಳ್ಳುವಿರಿ ಮೇ ಹದಿನೆಂಟು ಅಷ್ಟಮದಲ್ಲಿ ಶನಿ ಒಬ್ಬರೇ ಆಗುವರು ಆಗಲೂ ದೃಷ್ಟಿಯು ಹತ್ತು ಎರಡು ಐದನೇ ಭಾವ ನೋಡುವುದರಿಂದ ವೃತ್ತಿಯಲ್ಲಿ ಸಮಸ್ಯೆಗಳು ಕಾಣುವುದು ನಿಮ್ಮ ಮಾತಿನಲ್ಲಿ ಕಟುತನವಿರುವುದು ಹಣಕಾಸಿನ ವಿಷಯಗಳಲ್ಲೂ ಸಮಸ್ಯೆ ಮಾಡುತ್ತಿರುವ ಕೆಲಸಗಳ ಮೇಲೆ ನಿಮ್ಮ ಹಿಡಿತ ಕಳೆದುಕೊಳ್ಳಬಹುದು ಮಕ್ಕಳೊಂದಿಗೆ ಜಗಳಗಳಾಗಬಹುದು ಗರ್ಭಿಣಿ ಸ್ತ್ರೀಯರು ಈ ಸಮಯದಲ್ಲಿ ಬಹಳ ಎಚ್ಚರಿಕೆಯಿಂದ ಇರಬೇಕು ನಿಮ್ಮ ಸಂಗಾತಿಯ ಪೋಷಕರೊಂದಿಗೆ ವಾದವಿವಾದಗಳಾಗಬಹುದು ಸಂಗಾತಿಯೊಂದಿಗೆ ಜಗಳಗಳಾಗಬಹುದು ಆರೋಗ್ಯದಲ್ಲಿ ಸಮಸ್ಯೆಗಳಾಗುವ ಸಾಧ್ಯತೆಯಿದೆ ವಾಹನ ಚಲಿಸುವಾಗ ಎಚ್ಚರವಿರಲಿ ಹನುಮಂತನ ಪೂಜೆ ದುರ್ಗಾದೇವಿ ಕಾಳಿ ಅಥವಾ ಕಾಲಭೈರವರ ಪೂಜೆ ಮಾಡಿ ಮೇ ಹದಿನೆಂಟರವರೆಗೂ ರಾಹು ಎಂಟನೇ ಮನೆಯಲ್ಲಿ ಇರುವರು ಇದು ಅಂತಹ ಒಳ್ಳೆಯದೇನಲ್ಲ ಒಂದು ವೇಳೆ ನಿಮ್ಮ ದಶಾ ಉತ್ತಮವಾಗಿದ್ದರೆ ದಿಢೀರ್ ಲಾಭಗಳಾಗುವುದು ಎಂಟನೇ ಮನೆಯ ರಾಹು ಕೂಡ ಅವಮಾನಗಳಿಗೆ ಈಡು ಮಾಡುವರು ಗುಪ್ತಾಂಗ ಸಮಸ್ಯೆ ವಿವಾದಿಗಳಾಗಿ ಮಾಡುವರು ಸಂಗಾತಿಯೊಂದಿಗೆ ಸಮಸ್ಯೆಗಳು ಕೊಡುವರು ಸಣ್ಣ ಪುಟ್ಟ ಆಕ್ಸಿಡೆಂಟ್ ಮತ್ತು ಸರ್ಜರಿಗಳು ನೀಡುವರು ನಿತ್ಯ ದುರ್ಗಾ ಪೂಜೆ ಮಾಡಿ ಹದಿನೆಂಟು ಮೇ ರಾಹು ಏಳನೇ ಮನೆಗೆ ಪ್ರವೇಶ್ ಆದಾಯಕ್ಕೇನು ಕುತ್ತು ತರುವುದಿಲ್ಲ ಆದರೆ ಸ್ವಾಭಿಮಾನಕ್ಕೆ ಧಕ್ಕೆ ತರುವರು ಚರಿತ್ರೆ ಹಾಳಾಗಬಹುದು ಸ್ಕ್ಯಾಂಡಲ್ಸ್ ಆಗುವುದು ಗುಪ್ತವಾಗಿಟ್ಟಿದ್ದ ವಿಷಯಗಳು ಹೊರಬೀಳುವುದು ಇದರಿಂದಾಗಿ ಸಂಗಾತಿಯೊಡನೆ ಸಮಸ್ಯೆಗಳಾಗಬಹುದು ನಿಮ್ಮ ಸಂಗಾತಿಯೊಂದಿಗೆ ಮತ್ತು ನೀವು ವ್ಯಾಪಾರಿಗಳಾಗಿದ್ದರೆ ನಿಮ್ಮ ಬಿಸಿನೆಸ್ ಪಾರ್ಟ್ನರ್ನೊಂದಿಗೆ ಭಿನ್ನಾಭಿಪ್ರಾಯಗಳು ಬರಬಹುದು ನೆರೆಹೊರೆಯವರೊಂದಿಗೆ ಮನಸ್ತಾಪ ಜನಗಳಿಗೆ ನಿಮ್ಮ ಮೇಲಿನ ಭರವಸೆ ಕಮ್ಮಿಯಾಗುವುದು ಇದಕ್ಕೆ ಇದರ ಪರಿಹಾರಕ್ಕೆ ಶಿವನ ಪೂಜೆ ಮಾಡಿ ಕೇತು ಹದಿನೆಂಟು ಮೇವರೆಗೂ ಎರಡನೇ ಮನೆಯಲ್ಲಿ ನಿಮ್ಮ ಮಾತಿನಲ್ಲಿ ಕರ್ಕಶ್ತೆ ಜಗಳ ಗಂಟತನವಿರುವುದು ಹಾಗಾಗಿ ಕುಟುಂಬದವರೊಂದಿಗೆ ವಿವಾದಗಳಾಗಬಹುದು ಕಣ್ಣಿನ ಮತ್ತು ಹಲ್ಲಿನ ಸಮಸ್ಯೆಗಳು ಬರುವುದು ಊಟ ರುಚಿಸುವುದಿಲ್ಲ ಹಣಕಾಸಿನ ವಿಷಯದಲ್ಲಿ ಬೇಜವಾಬ್ದಾರಿತನ ಬರುವುದು ಹಣಕಾಸಿನ ವಿಷಯದಲ್ಲಿ ಸಮಸ್ಯೆಗಳಾಗುವುದು ಮೇ ಹದಿನೆಂಟರ ನಂತರ ಕೇತು ಲಗ್ನಕ್ಕೆ ಬರುವರು ಆಗ ನಿಮ್ಮಲ್ಲಿ ವಿರಕ್ತಿ ಮನೋಭಾವ ಬರುವುದು ಎಲ್ಲವನ್ನೂ ತ್ಯಜಿಸುವ ಮನಸ್ಸು ಆಸಕ್ತಿ ಕಮ್ಮಿಯಾಗುವುದು ಸಂತ ಮನೋಭಾವನೆ ಇರುವುದು ನಿಮ್ಮ ವೈಯಕ್ತಿಕ ವಿಷಯದಲ್ಲಿ ನಿರಾಸಕ್ತಿ ಭಾವನಾತ್ಮಕ ಹಾಗೂ ನಿಮ್ಮನ್ನು ಊಹಿಸಲಾಗದಂತೆ ಆಗುವಿರಿ ಹೆಚ್ಚಿನ ಮೂಡ್ ಸ್ವಿಂಗ್ಸ್ ಇರುವುದು ಈ ಸಮಯದಲ್ಲಿ ನೀವು ಗಣೇಶನನ್ನು ಹೆಚ್ಚಾಗಿ ಆರಾಧಿಸಿ ಬೀದಿ ನಾಯಿಗಳಿಗೆ ಆಹಾರ ನೀಡಿ ಬಡವರಿಗೆ ಕಂಬಳಿ ದಾನ ಮಾಡುವುದು ಉತ್ತಮ ಒಟ್ಟಾರೆ ಈ ವರ್ಷ ಶನಿ ರಾಹು ಮತ್ತು ಕೇತುವಿನ ಪರಿಹಾರ ತಪ್ಪದೇ ಮಾಡಿಕೊಳ್ಳಿ ಕನ್ಯಾ ರಾಶಿ ಕನ್ಯಾ ಲಗ್ನದವರಿಗೆ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು ಗುರುಗಳು ಒಂಬತ್ತು ನೇ ಮನೆ ಭಾಗ್ಯ ಭಾವದಲ್ಲಿರುವರು ಮೇ ಹದಿಮೂರರವರೆಗೂ ವಿವಾಹ ಯೋಗ ನೀಡುವರು ಸಂತಾನ ಅಪೇಕ್ಷೆಯಲ್ಲಿರುವವರಿಗೆ ಸಂತಾನ ಯೋಗವಿರುವುದು ಐವಿಎಫ್ ಸರೋಗಿಸಿ ಪ್ರಯತ್ನಿಸುತ್ತಿರುವವರು ಮೇ ಹದಿಮೂರರ ಒಳಗೆ ಪ್ರಯತ್ನಿಸಿ ಪರಾಕ್ರಮದಲ್ಲಿ ವೃದ್ಧಿ ಹೊಸದನ್ನು ಪ್ರಾರಂಭಿಸುವಿರಿ ಮತ್ತು ಅದರಲ್ಲಿ ಯಶಸ್ವಿಯಾಗುವಿರಿ ಉತ್ಸಾಹ ಉಲ್ಲಾಸ ಶಕ್ತಿಯ ಮಟ್ಟದಲ್ಲಿ ವೃದ್ಧಿ ಇರುವುದು ನೀವು ವಿದ್ಯಾರ್ಥಿಗಳಾಗಿದ್ದಲ್ಲಿ ಹದಿಮೂರು ಮೇವರೆಗೂ ತುಂಬಾ ವಿಶೇಷವಾಗಿದೆ ಉನ್ನತ ಶಿಕ್ಷಣ ಸ್ಥಾನದಲ್ಲಿ ಕುಳಿತಿರುವ ಗುರುಗಳು ನಿಮ್ಮ ಐದನೇ ಭಾವವನ್ನು ನೋಡುವುದರಿಂದ ಪ್ರಾಥಮಿಕ ಪ್ರೌಢ ಹಾಗೂ ಕಾಲೇಜ್ ಮತ್ತು ಸಂಶೋಧನಾ ವಿದ್ಯಾರ್ಥಿಗಳೆಲ್ಲರಿಗೂ ಉತ್ತಮವಾಗಿದೆ ಆಧ್ಯಾತ್ಮದಲ್ಲಿ ಆಸಕ್ತಿ ಬರುವುದು ದೂರ ಪ್ರಯಾಣ ಮಾಡುವಿರಿ ತೀರ್ಥಯಾತ್ರೆ ಮಾಡುವುದು ಸಣ್ಣ ಪ್ರಯಾಣಗಳು ಇರುವುದು ಸಮುದ್ರಯಾನವು ಕೂಡ ಸಾಧ್ಯತೆ ಇದೆ ನಿಮಗೆ ಗುರುಗಳ ಸಾನ್ನಿಧ್ಯವು ಸಿಗುವುದು ಮನೆಯಲ್ಲಿ ಶುಭ ಕಾರ್ಯಗಳು ನೆರವೇರುವುದು ಹದಿಮೂರು ಮೇ ಗುರುಗಳು ಹತ್ತನೇ ಮನೆಯ ಪ್ರವೇಶ ಮಾಡುವರು ಹದಿನೆಂಟು ವರೆಗೂ ಹತ್ತನೇ ಮನೆಯಲ್ಲಿ ಇರುವರು ಇವರ ಎರಡು ನಾಲ್ಕು ಆರರ ದೃಷ್ಟಿಯಿಂದ ಎಲ್ಲಾ ವಿಷಯದಲ್ಲೂ ಅಭಿವೃದ್ಧಿ ಕಾಣುವಿರಿ ಈ ವರ್ಷ ನಿಮಗೆ ಬಹಳ ವಿಶೇಷವಾದ ವರ್ಷ ಕೆರಿಯರ್ ಕ್ಷೇತ್ರದಲ್ಲಿ ಬಹು ಹೆಚ್ಚಿನ ಸಾಧನೆ ಮಾಡುವಿರಿ ಹದಿಮೂರು ಮೇಯಿಂದ ನೀವು ಹೊಸ ಕೆಲಸಕ್ಕಾಗಿ ಹುಡುಕುತ್ತಿದ್ದರೆ ಪ್ರಮೋಷನ್ಗಾಗಿ ಪ್ರಯತ್ನಿಸುತ್ತಿದ್ದರೆ ಅಥವಾ ನಿಮಗಿಷ್ಟವಾದ ಜಾಗಕ್ಕೆ ಟ್ರಾನ್ಸ್ಫರ್ ಬಯಸುತ್ತಿದ್ದರೆ ಎಲ್ಲ ನೆರವೇರುವುದು ನೀವು ಯಾವುದೇ ಕ್ಷೇತ್ರಕ್ಕೆ ಸಂಬಂಧಿಸಿದರೂ ನಿಮಗೆ ಉತ್ತಮವಾಗಿರುವುದು ನಿಮಗೆ ಹಲವು ಮೂಲಗಳಿಂದ ಆದಾಯದ ಮಾರ್ಗ ದೊರೆಯುವುದು ಅದು ಹೂಡಿಕೆಯಿಂದ ಲಾಭ ಬರುವುದು ಅಥವಾ ಬಾಡಿಗೆ ಇನ್ನಿತರ ಕೆಲಸದ ಹಲವು ಮೂಲದಿಂದ ಧನಾಗಮನ ಧನವೃದ್ಧಿಯಾಗುವುದು ನಿಮ್ಮ ಉಳಿತಾಯ ಖಾತೆಯಲ್ಲಿ ಹಣ ಹೆಚ್ಚಾಗುವುದು ಫ್ಯಾಮಿಲಿ ಬ್ಯುಸಿನೆಸ್ ಮಾಡುತ್ತಿರುವವರಿಗೆ ಉತ್ತಮವಿದೆ ಕುಟುಂಬದಲ್ಲಿ ವೃದ್ಧಿ ನಿಮ್ಮ ಮಾತು ಮಧುರವಾಗುವುದು ನೀವು ಜನರ ಮೇಲೆ ಪ್ರಭಾವ ಬೀರುವಿರಿ ಕೆಲವರು ಮನೆಯನ್ನು ಮತ್ತು ವಾಹನವನ್ನು ಖರೀದಿಸಬಹುದು ತಾಯಿಯಿಂದ ಅನುಕೂಲವಾಗುವುದು ಮನೆಯ ಸೌಕರ್ಯಕ್ಕಾಗಿ ಸಾಮಾನುಗಳನ್ನು ಖರೀದಿಸುವಿರಿ ಮನೆಯಲ್ಲಿ ಮಂಗಳ ಕಾರ್ಯಗಳು ನೆರವೇರುವವು ಪ್ರಾಥಮಿಕ ಶಾಲೆಯ ಮಕ್ಕಳು ಅವರ ಅಧ್ಯಯನದಲ್ಲಿ ಚೆನ್ನಾಗಿ ಮಾಡುವರು ಆರೋಗ್ಯ ಸಂಬಂಧ ಸಮಸ್ಯೆಗಳಿಗೆ ಪರಿಹಾರ ದೊರೆಯುವುದು ಬ್ಯಾಂಕ್ ಸಾಲ ಸಿಗುವುದು ನಿಮ್ಮ ಕೆಳಗೆ ಕೆಲಸ ನಿರ್ವಹಿಸುವವರ ಸಹಾಯ ದೊರೆಯುವುದು ಹದಿನೆಂಟು ಅಕ್ಟೋಬರ್ ರಿಂದ ಡಿಸೆಂಬರ್ ಐದರವರೆಗೂ ಗುರುಗಳು ಹನ್ನೊಂದನೇ ಭಾವದಲ್ಲಿ ತಮ್ಮ ಉಚ್ಚ ಮನೆಯಲ್ಲೇ ಇರುವರು ಇದು ಇಚ್ಛಾಪೂರ್ತಿಯ ಮನೆಯಾಗಿದ್ದು ನಿಮ್ಮ ಆಸೆಗಳೆಲ್ಲ ನೆರವೇರುವುದು ಉನ್ನತ ಸ್ಥಾನದ ಜನರ ಸಂಪರ್ಕ ಬೆಳೆಯುವುದು ಹಿರಿಯ ಸೋದರ ಸೋದರಿಯರಿಂದ ಲಾಭ ನಿಮ್ಮ ಹಿರಿಯ ಅಧಿಕಾರಿಗಳಿಂದ ಲಾಭ ಐದು ಡಿಸೆಂಬರ್ ಮತ್ತೆ ಗುರುಗಳು ತಮ್ಮ ಹತ್ತನೇ ಭಾವಕ್ಕೆ ಬರುವರು ಒಟ್ಟಾರೆ ಹೇಳುವುದಾದರೆ ಬಹಳ ಅತ್ಯುತ್ತಮ ಸಮಯ ಶನಿಯು ಇಪ್ಪತ್ತೊಂಬತ್ತು ವರೆಗೂ ಆರನೇ ಮನೆಯಲ್ಲಿರುವವರು ರೋಗ ಶತ್ರುಗಳ ಬಾಧೆಯು ನಿಯಂತ್ರಣದಲ್ಲಿರುವುದು ಇಪ್ಪತ್ತೊಂಬತ್ತು ಮಾರ್ಚ್ ನಿಮ್ಮ ಏಳನೇ ಭಾವಕ್ಕೆ ಬರುವರು ಅಲ್ಲಿ ರಾಹು ಇರುವುದರಿಂದ ಐವತ್ತು ದಿನಗಳ ಕಾಲ ಅಂದರೆ ಮೇ ಹದಿನೆಂಟರವರೆಗೂ ಇವರಿಬ್ಬರ ಯುತಿ ಇರುವುದು ಈ ಸಮಯ ಬಹಳ ಎಚ್ಚರಿಕೆಯಿಂದ ಇರಬೇಕಾದ ಸಮಯ ಈ ಸಮಯದಲ್ಲಿ ಏಳನೇ ಭಾವದ ವಿಷಯದಲ್ಲಿ ಎಚ್ಚರಿಕೆ ವಹಿಸಿ ನಿಮ್ಮ ಸಂಗಾತಿ ಆರೋಗ್ಯದಲ್ಲಿ ಹಾಗೂ ಸಂಬಂಧಗಳ ವಿಷಯಗಳಲ್ಲಿ ಎಚ್ಚರಿಕೆಯಿಂದ ನಿರ್ವಹಿಸಿ ಅವಮಾನಗಳಾಗುವ ಸಂಭವವಿದೆ ಚರಿತ್ರಹೀನವಾಗಬಹುದು ಯಾವುದೇ ಮುಖ್ಯ ನಿರ್ಧಾರಗಳನ್ನು ಈ ಸಮಯದಲ್ಲಿ ಮಾಡಬೇಡಿ ಸಾಧ್ಯವಾದರೆ ಕೆಲಸಗಳನ್ನು ಮುಂದೋಡಿ ಪರಿಹಾರವಾಗಿ ವಿಷ್ಣು ಸಹಸ್ರನಾಮವನ್ನು ಪ್ರಣಾಮವನ್ನು ಪಠಿಸಿ ಕಾಳಿ ಪೂಜೆ ಮಾಡಿ ಸಾಧ್ಯವಾದಲ್ಲಿ ಅನ್ನದಾನ ಮಾಡಿ ಮೇ ಹದಿನೆಂಟು ರಾಹು ನಿಮ್ಮ ಆರನೇ ಮನೆಗೆ ಬರುವರು ಆಗ ಒಂಟಿಯಾಗಿ ಏಳನೇ ಮನೆಯಲ್ಲಿ ದಿಗ್ಬಲಿಯಾಗುವರು ಸಂಗಾತಿಯೊಡನೆ ಭಿನ್ನಾಭಿಪ್ರಾಯಗಳು ಬರಬಹುದು ನಿಮ್ಮ ಬಾಳ ಸಂಗಾತಿ ಹಾಗೂ ವ್ಯಾಪಾರ ಮಾಡುತ್ತಿದ್ದರೆ ಬಿಸಿನೆಸ್ ಪಾರ್ಟ್ನರ್ ಜೊತೆ ಸಂಬಂಧಗಳಲ್ಲಿ ತೊಂದರೆ ಇರುವುದು ಎಚ್ಚರಿಕೆಯಿಂದ ಇರಿ ನಿಮ್ಮ ಸಂಗಾತಿಯೊಡನೆ ವಾಗ್ವಿವಾದಗಳಾಗಬಹುದು ಬಿಸಿನೆಸ್ ಪಾರ್ಟ್ನರ್ ಜೊತೆಗೂ ಸಂಬಂಧಗಳಲ್ಲಿ ಬಿರುಕು ಬರುವ ಸಾಧ್ಯತೆ ಇದೆ ಈ ಸಮಯದಲ್ಲಿ ನಿಮ್ಮ ನಿರ್ಧಾರಗಳಲ್ಲಿ ಗೊಂದಲವಿರುವುದು ಭಯ ಆತಂಕಗಳು ಕಾಡಬಹುದು ಹನುಮಂತನ ಪೂಜೆ ಮಾಡಿ ಮೇ ಹದಿನೆಂಟರವರೆಗೂ ರಾಹು ಏಳನೇ ಮನೆಯಲ್ಲಿರುವರು ಏಳನೇ ಮನೆಯ ರಾಹುವಿನಿಂದ ಬಾಳ ಸಂಗಾತಿಯೊಡನೆ ಸಮಸ್ಯೆಗಳು ಬರುವುದು ಚರಿತ್ರೆ ಹಾಳಾಗುವುದು ಸಮಾಜದಲ್ಲಿ ಅಗೌರವ ಬಿಸಿನೆಸ್ ಪಾರ್ಟ್ನರ್ ಜೊತೆ ಭಿನ್ನಾಭಿಪ್ರಾಯಗಳು ವ್ಯಾಪಾರದಲ್ಲಿ ನೀವು ಶಾರ್ಟ್ ಕಟ್ ಮಾಡುವುದರಿಂದ ಸಮಸ್ಯೆಗಳಾಗಬಹುದು ದೇವಿ ಪೂಜೆ ಹಾಗೂ ವಿಷ್ಣು ಸಹಸ್ರನಾಮ ಹೇಳಿಕೊಳ್ಳಿ ಮೇ ಹದಿನೆಂಟರ ನಂತರ ರಾಹು ನಿಮ್ಮ ಆರನೇ ಭಾವಕ್ಕೆ ಬರುವರು ಮೂರು ಆರು ಹನ್ನೊಂದು ದೃಷ್ಟಿ ರಾಹು ಬಹಳ ಅನುಕೂಲಕರವೆಂದು ಹೇಳಲಾಗಿದೆ ಶತ್ರುಗಳ ಮೇಲೆ ವಿಜಯ ಸಾಧಿಸುವಿರಿ ಸಣ್ಣ ಪುಟ್ಟ ಆರೋಗ್ಯ ಸಮಸ್ಯೆಗಳಿಂದ ಮುಕ್ತರಾಗುವಿರಿ ಸಾಮಾನ್ಯವಾಗಿ ಹೇಳುವಂತೆ ರಾಹು ಆರನೇ ಮನೆಯಲ್ಲಿ ರೋಗ ಋಣ ಶತ್ರುಗಳನ್ನು ಮೊದಲಿಗೆ ನಿರ್ಮಾಣ ಮಾಡುವವರು ಅವರೇ ನಂತರದಲ್ಲಿ ಅದನ್ನು ನಿರ್ನಾಮ ಮಾಡುವ ಶಕ್ತಿಯನ್ನು ಅವರೇ ನೀಡುತ್ತಾರೆ ಹಾಗಾಗಿ ಸ್ವಲ್ಪ ಸಮಸ್ಯೆಗಳು ಬಂದರೂ ನಂತರ ಅದರಲ್ಲಿ ಯಶಸ್ವಿಯಾಗವಿರಿ ಸಾಲತಿರುವುದು ಕೋರ್ಟ್ ಕೇಸ್ಗಳಲ್ಲಿ ವಿಜಯ ನಿಮ್ಮ ಕೆಲಸಗಳು ಹಾಗೂ ದಿನಚರಿಯು ಕ್ರಮವಾಗಿ ನೆರವೇರುವುದು ನಿಮ್ಮ ಸೋದರ ಮಾವನಿಗೆ ಸಮಸ್ಯೆ ಆಗಬಹುದು ಮತ್ತು ಮನೆಯ ಸಾಕು ಪ್ರಾಣಿಗಳಿಗೂ ತೊಂದರೆಗಳು ಬರುವ ಸಾಧ್ಯತೆ ಇದೆ ಇದು ಬಿಟ್ಟು ಎಲ್ಲಾ ವಿಷಯದಲ್ಲಿ ರಾಹು ಉತ್ತಮ ಪರಿಣಾಮಗಳನ್ನು ನೀಡುವರು ಕೇತು ನಿಮ್ಮ ಲಗ್ನದಲ್ಲಿರುವರು ಈ ಸಮಯದಲ್ಲಿ ನೀವು ಸ್ವಲ್ಪ ವಿಚಿತ್ರ ಸ್ವಭಾವದವರಾಗಿರುತ್ತಿರಿ ಊಹಿಸಲಾಗದ ವ್ಯಕ್ತಿತ್ವ ಹೊಂದಿರುವಿರಿ ಮಾನಸಿಕ ಒತ್ತಡ ಮತ್ತು ಆತಂಕದಿಂದ ನಿಮ್ಮ ಸ್ವಭಾವ ವಿಚಿತ್ರವಾಗುವುದು ಕೆಲವೊಮ್ಮೆ ನೀವು ಅತಿಯಾಗಿ ಭಾವನಾತ್ಮಕತೆ ಇರುವುದು ಇದು ಇತರರಿಗೆ ಅರ್ಥವಾಗುವುದಿಲ್ಲ ಮಾನಸಿಕ ಒತ್ತಡ ನಿಮ್ಮ ಬಗ್ಗೆ ನಿಮಗೆ ಅಷ್ಟು ಗಮನವಿರುವುದಿಲ್ಲ ನಿಮ್ಮ ಬಟ್ಟೆ ಮತ್ತು ನಿಮ್ಮ ಅಲಂಕಾರದ ಬಗ್ಗೆ ಆಸಕ್ತಿ ಇರುವುದಿಲ್ಲ ಈ ಸಮಯದಲ್ಲಿ ಗಣೇಶನ ಪೂಜೆ ಮಾಡಿ ನಂತರದಲ್ಲಿ ಕೇತು ಹನ್ನೆರಡನೇ ಮನೆಗೆ ಅಂದರೆ ಮೋಕ್ಷದ ಮನೆಗೆ ಬರುವರು ಮೋಕ್ಷಕಾರಕ ಆಧ್ಯಾತ್ಮವನ್ನು ಅನುಸರಿಸಲು ತುಂಬಾ ಉತ್ತಮವಾಗಿದೆ ಆದರೆ ಭೌತಿಕ ವಿಷಯಗಳಿಗೆ ಕೇತು ಅಷ್ಟು ಉತ್ತಮವಲ್ಲ ಖರ್ಚುಗಳು ಹೆಚ್ಚಾಗುವುದು ನಿಮ್ಮ ದೆಸೆ ಅಥವಾ ಅಂತರದಶೆ ಸರಿಯಿಲ್ಲದಿದ್ದರೆ ನಿಮ್ಮನ್ನು ಕೋಪಿಷ್ಠ ಹಾಗೂ ಹತಾಶರನ್ನಾಗಿ ಮಾಡುವರು ಗುಪ್ತ ಶತ್ರುಗಳು ಹುಟ್ಟಿಕೊಳ್ಳುವರು ಏಕಾಂತವನ್ನು ಬಯಸುವಿರಿ ಆಧ್ಯಾತ್ಮಕ್ಕೆ ತುಂಬಾ ಉತ್ತಮವಿರುವುದರಿಂದ ಅದರತ್ತ ಸ್ವಲ್ಪ ಗಮನವಹಿಸಿ ಪರಿಹಾರವಾಗಿ ಬೀದಿ ನಾಯಿಗಳಿಗೆ ಆಹಾರ ನೀಡಿ ಗಣಪತಿಯ ಪೂಜೆ ಅಥವಾ ಮಂತ್ರ ಜಪ ಮಾಡಿಕೊಳ್ಳಿ ತುಲಾ ರಾಶಿ ತುಲಾ ಲಗ್ನದವರಿಗೆ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು ನಿಮ್ಮ ಜೀವನದಲ್ಲಿ ಮಹತ್ವಪೂರ್ಣ ಬದಲಾವಣೆ ಬರಲಿದೆ ಗುರುಗಳು ಎಂಟು ತಿಂಗಳುಗಳಿಂದ ನಿಮ್ಮ ಜಾತಕದಲ್ಲಿ ಉತ್ತಮ ಸ್ಥಿತಿಯಲ್ಲಿಲ್ಲ ಗುರುಗಳು ಉತ್ತಮ ಸ್ಥಿತಿ ಮತ್ತು ದೃಷ್ಟಿ ಇಲ್ಲದಿದ್ದರೆ ವರ್ಷ ಪೂರ್ತಿ ಉತ್ತಮ ಸಮಯ ಕಾಣುವುದು ಕಷ್ಟವಾಗುವುದು ಆದರೆ ಈ ವರ್ಷ ಸ್ವಲ್ಪ ಬೇರೆದನ್ನೇ ಕಾಣಲಿದ್ದೀರಿ ಗುರುಗಳು ಎಂಟು ಮನೆಯಲ್ಲಿ ಹದಿಮೂರು ಮೇವರೆಗೂ ಇರುವರು ಇಲ್ಲಿಯವರೆಗೂ ಪರೀಕ್ಷೆಗಳನ್ನು ಎದುರಿಸಿದ್ದೀರಿ ಇದನ್ನು ಒಂದು ಪಾಠವಾಗಿ ಸ್ವೀಕರಿಸಿ ಮುಂದಿನ ದಿನಗಳಲ್ಲಿ ಈ ಪರೀಕ್ಷೆಯ ಫಲವಾಗಿ ಒಳ್ಳೆಯದನ್ನು ಗುರುಗಳು ನೀಡುವರು ನಿಮ್ಮ ಹೂಡಿಕೆ ಮತ್ತು ಇನ್ಸೂರೆನ್ಸ್ ಹಾಗೂ ಪಿತ್ರಾರ್ಜಿತದಿಂದ ಆಸ್ತಿಗಳು ದೊರೆಯುವುದು ಮೆಡಿಟೇಷನ್ ದಾನ ಧರ್ಮದ ಯೋಚನೆ ಮಾಡುವಿರಿ ವಿದೇಶಕ್ಕೆ ಸಂಬಂಧಿಸಿದ ವಿಷಯಗಳಲ್ಲಿ ವ್ಯವಹರಿಸುವವರಿಗೆ ಉತ್ತಮವಾಗಿದೆ ಮನೆಯಲ್ಲಿ ಶುಭ ಕಾರ್ಯಗಳು ನಡೆಯುವುದು ಮನೆ ಖರೀದಿಸುವಿರಿ ಆದರೆ ಅದಕ್ಕೆ ಸರಿಯಾದ ಮೊತ್ತ ಖರ್ಚಾಗುವುದು ಮೇ ಹದಿನಾಲ್ಕು ಗುರುಗಳು ಒಂಬತ್ತನೇ ಸ್ಥಾನಕ್ಕೆ ಅಂದರೆ ಧರ್ಮ ಭಾವಕ್ಕೆ ಬರುವರು ಭಾಗ್ಯ ಭಾವದ ಕಾರಕನಾಗಿ ಭಾಗ್ಯ ಸ್ಥಾನಕ್ಕೆ ಬಂದಾಗ ವಿವಾಹ ಅಪೇಕ್ಷೆಯಲ್ಲಿರುವವರಿಗೆ ವಿವಾಹವಾಗುವುದು ಗುರು ಹಿರಿಯರ ಅನುಗ್ರಹ ತಂದೆಯ ಸಹಕಾರ ಹಾಗೂ ಅನುಗ್ರಹ ದೊರೆಯುವುದು ಆಧ್ಯಾತ್ಮದಲ್ಲಿ ಆಸಕ್ತಿ ಆಧ್ಯಾತ್ಮ ಕ್ಷೇತ್ರದಲ್ಲಿ ಇರುವವರಿಗೆ ಈ ವರ್ಷ ತುಂಬಾ ಉತ್ತಮವಾಗಿರುವುದು ಕೆಲವರಿಗೆ ಗುರುಗಳ ಸಾನ್ನಿಧ್ಯ ದೊರೆಯುವುದು ದೂರ ಪ್ರಯಾಣಕ್ಕೆ ಮಾರ್ಗ ಸುಗಮವಾಗುವುದು ವಿದ್ಯಾರ್ಥಿಗಳಿಗೆ ಉತ್ತಮವಾಗಿದೆ ಸ್ಪರ್ಧಾತ್ಮಕ ಪರೀಕ್ಷೆಗಳು ಬರೆಯುತ್ತಿರುವವರಿಗೆ ಮೇ ಹದಿನೆಂಟರ ನಂತರ ತುಂಬಾ ಅನುಕೂಲಕರವಾಗಿದೆ ಆರೋಗ್ಯ ಉತ್ತಮವಾಗಿರುವುದು ಉಲ್ಲಾಸ ಉತ್ಸಾಹ ತುಂಬಿರುವುದು ಪ್ರೇಮ ಸಂಬಂಧಗಳಲ್ಲಿರುವವರಿಗೆ ಪ್ರೇಮ ವಿವಾಹವಾಗುವ ಸಾಧ್ಯತೆ ಇದೆ ಬರಹಗಾರರಿಗೆ ತಮ್ಮ ಪುಸ್ತಕಗಳ ಪಬ್ಲಿಷಿಂಗ್ ಆಗುವುದು ಸಣ್ಣ ಪುಟ್ಟ ಪ್ರಯಾಣವೂ ಇರುವುದು ನಿಮ್ಮ ಕಿರಿಯ ಸೋದರ ಸೋದರಿಯರಿಗೆ ನಿಮ್ಮಿಂದ ಲಾಭವಾಗುವುದು ಮಂತ್ರ ಸಾಧನೆಗೆ ಸಮಯ ಉತ್ತಮವಾಗಿದೆ ನಿಮಗೆ ಉತ್ತಮ ಅವಕಾಶಗಳು ದೊರೆಯುವ ನಿಮ್ಮ ಆದಾಯ ಹೆಚ್ಚುವುದು ಬ್ಯಾಂಕ್ ಬ್ಯಾಲೆನ್ಸ್ ಕೂಡ ಹೆಚ್ಚಳವನ್ನು ಕಾಣುವುದು ನಿಮ್ಮ ಮಾತು ನಮ್ರವಾಗುವುದು ಎಲ್ಲರೂ ನಿಮ್ಮ ಮಾತಿಗೆ ಆಕರ್ಷಿತರಾಗುವರು ಒಟ್ಟಾರೆ ಗುರುಗಳು ಉತ್ತಮ ಫಲ ನೀಡುವರು ಮಾರ್ಚ್ ಮೂವತ್ತರವರೆಗೂ ಶನಿ ನಿಮ್ಮ ಐದನೇ ಮನೆಯಲ್ಲಿರುವರು ಅದು ಅಷ್ಟು ಉತ್ತಮವಲ್ಲ ಶಿಕ್ಷಣ ಮತ್ತು ವೃತ್ತಿಯಲ್ಲಿ ಸಮಸ್ಯೆಗಳನ್ನು ಸೃಷ್ಟಿಸುವರು ಜನಗಳಿಗೆ ನಿಮ್ಮ ಮೇಲೆ ಭರವಸೆ ಕಮ್ಮಿ ಇರುವುದು ಹಣಕಾಸಿನ ವಿಷಯದಲ್ಲಿ ನಷ್ಟಗಳನ್ನು ಅನುಭವಿಸುವ ಸಂಭವವಿದೆ ಮೂವತ್ತು ಮಾರ್ಚ್ ನಿಂದ ಶನಿದೇವರು ನಿಮ್ಮ ಆರನೇ ಮನೆಗೆ ಪ್ರವೇಶ ಮಾಡುವರು ತುಲಾರಾಶಿಗೆ ಶನಿಯು ಯೋಗ ಕಾರಕ ಗ್ರಹ ಶನಿಗೆ ಆರನೇ ಮನೆ ಇಲ್ಲಿ ತುಂಬಾ ಒಳ್ಳೆಯ ಫಲಿತಗಳನ್ನು ನೀಡುವರು ಇದೇ ಮನೆಯಲ್ಲಿ ವರ್ಷದಿಂದ ರಾಹು ಕುಳಿತಿರುವರು ಅವರು ಒಳ್ಳೆಯ ಪರಿಣಾಮ ನೀಡುತ್ತಿರುವರು ಶನಿ ನಿಮ್ಗೆ ಯೋಗ ಕಾರಕ ಮತ್ತು ಉತ್ತಮ ಭಾವದಲ್ಲಿ ಇರುವುದರಿಂದ ಈ ಸಮಯವನ್ನು ಸರಿಯಾಗಿ ಬಳಸಿಕೊಳ್ಳಿ ಹೊಸ ಕೆಲಸ ದೊರೆಯುವುದು ಪ್ರಮೋಷನ್ಗಳು ಸಿಗುವುದು ಜನರು ನಿಮ್ಮನ್ನು ಮೆಚ್ಚುವರು ಮತ್ತು ನಿಮಗೆ ಒಳ್ಳೆಯ ರೆಕಾಗ್ನಿಷನ್ ಸಿಗುವುದು ಟ್ರಾನ್ಸ್ಫರ್ ನಿಮ್ಮ ಇಚ್ಛೆಯ ಜಾಗದಲ್ಲಿ ಸಿಗುವುದು ವಿದೇಶ ಹೋಗ ಬಯಸುತ್ತಿರುವವರಿಗೆ ಪ್ರಯಾಣ ಯೋಗವಿರುವುದು ಕೋರ್ಟ್ ಕೇಸ್ಗಳಲ್ಲಿ ನಿಮಗೆ ವಿಜಯ ಪ್ರಾಪ್ತಿಯಾಗುವುದು ನೀವು ನಿಮ್ಮ ಮೇಲಾಧಿಕಾರಿಗಳ ಹಾಗೂ ಜನಗಳಿಂದ ಗುರುತಿಸಲ್ಪಡುವಿರಿ ನಿಮ್ಮ ಬಾಳ ಸಂಗಾತಿಯು ತಮ್ಮ ಕೆಲಸದಲ್ಲಿ ಉತ್ತಮವಾಗಿ ನಿರ್ವಹಿಸುವರು ಜನಸೇವೆಯನ್ನು ಮಾಡುವಿರಿ ನಿಮ್ಮ ವ್ಯಕ್ತಿತ್ವದಲ್ಲಿ ಮೆರುಗು ಇರುವುದು ಈ ಸಮಯದಲ್ಲಿ ಆಸ್ತಿ ಖರೀದಿ ಮಾಡಬಹುದು ಒಟ್ಟಾರೆ ಶನಿಯ ಚಲನೆ ಉತ್ತಮವಾಗಿದೆ ಇನ್ನು ಉತ್ತಮ ಫಲಿತಕ್ಕಾಗಿ ಶನೈಶ್ಚರ ಮಂತ್ರ ಓಂ ಪ್ರಾಂ ಪ್ರೀಂ ಪ್ರೌಂ ಸಹ ಶನೈಶ್ಚರಾಯ ನಮನ ಹೇಳಿಕೊಳ್ಳಿ ಮೇ ಹದಿನೆಂಟರವರೆಗೂ ರಾಹು ನಿಮ್ಮ ಆರನೆಯ ಮನೆಯಲ್ಲಿರುವರು ಶತ್ರುಗಳಿಂದ ನಿಮ್ಮಿಂದ ದೂರ ಉಳಿಯುವರು ರೋಗ ಋಣ ಶತ್ರುಗಳ ಬಾಧೆಯಿಂದ ಸ್ವಲ್ಪ ಮಟ್ಟಿಗೆ ನಿವಾರಣೆ ನೀಡುವರು ನಿಮ್ಮಲ್ಲಿ ಕಾಂಪಿಟೇಟಿವ್ನೆಸ್ ಬರುವುದು ಇದರಿಂದಾಗಿ ಜನರಲ್ಲಿ ಗುರುತಿಸಲ್ಪಡುವಿರಿ ಮೇ ಹತ್ತೊಂಬತ್ತು ರಿಂದ ರಾಹು ನಿಮ್ಮ ಐದನೆಯ ಭಾವಕ್ಕೆ ಬರುವರು ಇಲ್ಲಿ ನಿಮ್ಮ ಬುದ್ಧಿ ಮತ್ತು ವಿವೇಕತನದ ಬಗ್ಗೆ ನಿಮಗೆ ಗರ್ವ ಬರುವಂತೆ ಮಾಡುವರು ಹಾಗಾಗಿ ನಿಮ್ಮ ವ್ಯವಹಾರಗಳನ್ನು ಅಹಂಭಾವದಿಂದ ನೆರವೇರಿಸುವುದು ಬೇಡ ಕೆಟ್ಟ ಹವ್ಯಾಸಗಳು ಮತ್ತು ಒಲವುಗಳಿಂದ ದೂರವಿರಿ ಗರ್ಭಿಣಿ ಸ್ತ್ರೀಯರಿಗೆ ಸಮಸ್ಯೆಗಳು ಬರಬಹುದು ಆದರೂ ಗುರುಗಳ ಅನುಗ್ರಹದಿಂದ ಎಲ್ಲವನ್ನೂ ನಿಭಾಯಿಸುವಿರಿ ವರ್ಷದಾರಂಭದಲ್ಲಿ ಕೇತು ನಿಮ್ಮ ಹನ್ನೆರಡನೇ ಭಾವದಲ್ಲಿರುವರು ಇದು ಅಂತ ಉತ್ತಮವೂ ಅಲ್ಲ ಕೆಟ್ಟದ್ದು ಅಲ್ಲ ಆಧ್ಯಾತ್ಮಕ್ಕೆ ಧಾರ್ಮಿಕ ಯಾತ್ರೆ ಹಾಗೂ ಆಧ್ಯಾತ್ಮ ಸಂಗತಿಗೆ ಹನ್ನೆರಡನೇ ಕೇತು ಉತ್ತಮವಿರುವುದು ಲೌಕಿಕ ವಿಷಯಗಳಿಗೆ ಅಷ್ಟು ಉತ್ತಮರಲ್ಲ ನಿಮ್ಮ ಕುಂಡಲಿಯಲ್ಲಿ ಕೇತು ಉತ್ತಮವಿಲ್ಲದಿದ್ದಲ್ಲಿ ಕಾಯಿಲೆಗಳು ನೀಡಬಹುದು ಜಗಳಗಳಾಗಬಹುದು ಶತ್ರುಗಳು ಹುಟ್ಟಿಕೊಳ್ಳುವರು ಹದಿನೆಂಟು ಮೇ ಕೇತು ಹನ್ನೊಂದನೇ ಮನೆಗೆ ಬರುವರು ಆಗ ಉತ್ತಮ ಫಲಿತಗಳನ್ನು ನೀಡುವರು ಇಲ್ಲಿ ಕೇತು ನಿಮಗೆ ಮಿತ್ರರಿಂದ ಲಾಭ ನಿಮ್ಮ ಹಿರಿಯ ಒಡ ಹುಟ್ಟಿದವರಿಂದ ಲಾಭವಾಗುವುದು ನೆಟ್ವರ್ಕಿಂಗ್ ಮಾರ್ಕೆಟಿಂಗ್ ಡಿಜಿಟಲ್ ಮಾರ್ಕೆಟಿಂಗ್ನಲ್ಲಿ ಲಾಭ ಸಿಗುವುದು ಹೂಡಿಕೆಯಿಂದ ಲಾಭ ನಿಮ್ಮ ಪ್ರತಿದ್ವಂತಿಯೊಂದಿಗೆ ವಿಜಯ ಸಾಧಿಸುವಿರಿ ಆದಾಯದ ಹೊಸ ಮೂಲಗಳು ದೊರೆಯುವುದು ಹೆಚ್ಚಿನ ಒಳಿತಿಗಾಗಿ ಗಣೇಶನ ಆರಾಧನೆ ಮಾಡಿ ಬೀದಿ ನಾಯಿಗಳಿಗೆ ಆಹಾರ ನೀಡಿ ಬಡವರಿಗೆ ಕಂಬಳಿ ದಾನ ಮಾಡಿ ತುಲಾರಾಶಿಯವರಿಗೆ ಈ ವರ್ಷ ಈ ಹತ್ತು ಘಟನೆಗಳು ನಡೆದೇ ನಡೆಯುತ್ತೆ ಮೊದಲನೆಯದಾಗಿ ತುಲಾರಾಶಿಯವರಿಗೆ ಉದ್ಯೋಗ ಪ್ರಾಪ್ತಿ ಉತ್ತಮ ಹೆಸರು ಗೌರವ ಮರ್ಯಾದೆ ಪ್ರತಿಷ್ಠೆಗಳು ದೊರೆಯುವುದು ಉದ್ಯೋಗದಲ್ಲಿನ ಸಮಸ್ಯೆಗಳು ನಿವಾರಣೆಯಾಗುವುದು ಮನೆ ಅಥವಾ ನಿವೇಶನ ಸಾಲಕ್ಕಾಗಿ ಪ್ರಯತ್ನಿಸುತ್ತಿರುವವರಿಗೆ ಮೇ ನಂತರದಲ್ಲಿ ಸಾಲ ದೊರೆಯುವುದು ವಿದೇಶ ಪ್ರಯಾಣ ಬಯಸುತ್ತಿರುವವರಿಗೆ ವಿದೇಶ ತೆರಳುವ ಅವಕಾಶವಿದೆ ಮಿತ್ರರಿಂದ ಆಪ್ತರಿಂದ ತುಂಬಾ ಅನುಕೂಲ ಸಿಗುವುದು ಹೊಸ ವ್ಯಾಪಾರ ಮಾಡಬೇಕೆಂದುಕೊಂಡಿರುವವರಿಗೆ ಮೇ ನಂತರದಲ್ಲಿ ಉತ್ತಮ ಫಲ ಪಿತ್ರಾರ್ಜಿತ ಆಸ್ತಿ ಸಿಗುವುದು ನಿಮ್ಮ ಋಣ ಶತ್ರುಗಳ ನಿರ್ಮೂಲನೆಯಾಗುವುದು ಆರೋಗ್ಯದಲ್ಲಿ ಸುಧಾರಣೆಯಾಗುವುದು ವಿವಾಹ ಅಪೇಕ್ಷೆಯಲ್ಲಿರುವವರಿಗೆ ವಿವಾಹಯೋಗವಿರುವುದು ಸಂತಾನ ಅಪೇಕ್ಷೆಯಲ್ಲಿರುವವರಿಗೆ ಸಂತಾನ ಪ್ರಾಪ್ತಿ ವಿದೇಶದಲ್ಲಿ ಕೆಲಸ ನಿರ್ವಹಿಸುತ್ತಿರುವವರಿಗೆ ವೃತ್ತಿಯಲ್ಲಿ ವೃದ್ಧಿ ನಿಮ್ಮ ದಶಾ ಅಂತರದಶ ಉತ್ತಮವಿದ್ದರೆ ನೀವು ಮುಟ್ಟಿದ್ದೆಲ್ಲ ಬಂಗಾರ ವೃಶ್ಚಿಕ ರಾಶಿ ವೃಶ್ಚಿಕ ಲಗ್ನದವರಿಗೆ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು ಗುರುಗಳು ಏಳನೇ ಭಾವದಲ್ಲಿ ಇರುವರು ಇದು ತುಂಬಾ ಒಳ್ಳೆಯ ಚಲನೆ ಎಲ್ಲಾ ವಿಷಯದಲ್ಲೂ ಸಫಲತೆ ನೀಡುವ ಭಾವ ಎಂದು ಹೇಳಲಾಗಿದೆ ವಿವಾಹ ಅಪೇಕ್ಷೆಯಲ್ಲಿರುವವರಿಗೂ ಇದುವರೆಗೂ ಮದುವೆ ಭಾಗ್ಯ ಕಾಣದವರೆಗೂ ಕಂಕಣ ಕೂಡಿ ಬರುವ ಸಂಭವವಿದೆ ಜೀವನದಲ್ಲಿ ಹೊಸ ಅವಕಾಶಗಳು ಒದಗಿ ಬರುವುದು ಕೆಲಸಕ್ಕಾಗಿ ಪ್ರಯತ್ನಿಸುತ್ತಿರುವವರಿಗೆ ಹಾಗೂ ಕೆಲಸದಲ್ಲಿ ಬದಲಾವಣೆ ಬಯಸುತ್ತಿರುವವರಿಗೂ ಒಳ್ಳೆಯ ಕೆಲಸ ಸಿಗುವುದು ಪ್ರಮೋಷನ್ ಇಂಟರ್ವ್ಯೂನಲ್ಲಿ ಯಶಸ್ಸು ಪಾರ್ಟ್ನರ್ಶಿಪ್ ಬಿಸಿನೆಸ್ಗೆ ಪ್ರಸ್ತಾವನೆಗಳು ಬರಬಹುದು ಆದಾಯದ ಮೂಲಗಳು ಹೆಚ್ಚುವವು ನೆರೆಹೊರೆಯವರ ಮತ್ತು ಗಣ್ಯ ವ್ಯಕ್ತಿಗಳೊಡನೆ ಉತ್ತಮ ಸಂಬಂಧವಿರುವುದು ಹೊಸ ವಿಷಯಗಳನ್ನು ಕಲಿಯುವಿರಿ ಮತ್ತು ಹೊಸ ಪ್ರಾಜೆಕ್ಟ್ಗಳನ್ನು ಪ್ರಾರಂಭಿಸಬಹುದು ವಿದ್ಯಾರ್ಥಿಗಳಿಗೆ ಕಾಂಪಿಟೇಟಿವ್ ಪರೀಕ್ಷೆಯಲ್ಲಿ ಯಶಸ್ಸು ಸಿಗುವುದು ಸೋಷಿಯಲ್ ಮೀಡಿಯಾ ಬರಹಗಾರರು ಮತ್ತೆ ಮೋಟಿವೇಶನಲ್ ಸ್ಪೀಕರ್ಸ್ಗೆ ಸಮಯ ಉತ್ತಮವಾಗಿದೆ ಹದಿನಾಲ್ಕು ಮೇಯಿಂದ ಹದಿನೆಂಟು ಅಕ್ಟೋಬರ್ ವರೆಗೂ ಗುರುಗಳು ನಿಮ್ಮ ಎಂಟನೆಯ ಮನೆಯಲ್ಲಿರುವರು ಇದು ಅಷ್ಟು ಉತ್ತಮ ಸ್ಥಾನವಲ್ಲ ಅವಮಾನಗಳಾಗಬಹುದು ದೆಸೆ ಅಂತರ್ದೆಸೆ ಕೆಟ್ಟಿದ್ದರೆ ಆರೋಗ್ಯ ಹಾಳಾಗುವುದು ಖರ್ಚುಗಳು ಹೆಚ್ಚಾಗುವವು ಹಣಕಾಸಿನ ಪರಿಸ್ಥಿತಿಯಲ್ಲಿ ಕುಂಠಿತವಾಗಬಹುದು ಸಂಗಾತಿಯೊಡನೆ ಭಿನ್ನಾಭಿಪ್ರಾಯಗಳು ವಾಗ್ವಾದಗಳು ಬರಬಹುದು ಮನೆಯ ವಾತಾವರಣದಲ್ಲಿ ಸ್ವಲ್ಪ ಅಶಾಂತಿ ಇರುವುದು ಈ ವಿಷಯಗಳಲ್ಲಿ ಸ್ವಲ್ಪ ಗಮನವಿಡಿ ಇವೆಲ್ಲವನ್ನು ನಕಾರಾತ್ಮಕ ದೃಷ್ಟಿಯಿಂದ ತೆಗೆದುಕೊಳ್ಳದೆ ಗುರುಗಳು ಕಲಿಸುತ್ತಿರುವ ಪಾಠವೆಂದು ಸ್ವೀಕರಿಸಿ ಮುಂದಿನ ವರ್ಷ ತುಂಬು ಅದೃಷ್ಟವನ್ನು ತರಲಿದ್ದಾರೆ ಪ್ರತಿನಿತ್ಯ ಗುರುಮಂತ್ರವನ್ನು ನೂರೆಂಟು ಬಾರಿ ಹೇಳಿಕೊಳ್ಳಿ ಓಂ ಗ್ರಾಮ್ ಗ್ರೀನ್ ಗ್ರೌಂ ಸಹ ಗುರುವೇ ನಮ ಹನುಮಂತನ ಪೂಜೆಯನ್ನು ಮಾಡಿ ಮಾರ್ಚ್ ಮೂವತ್ತು ಶನಿಯು ಐದನೇ ಮನೆಯನ್ನು ಪ್ರವೇಶಿಸುವರು ಪಂಚಮ ಶನಿಯಲ್ಲಿ ಸಾಡೆ ಸಾತಿಯಲ್ಲಾಗುವ ಪ್ರಭಾವಗಳನ್ನು ಪಂಚಮ ಭಾವದಲ್ಲಿ ಕಾಣುವಿರಿ ಈ ಭಾವವು ಅಷ್ಟು ಉತ್ತಮವೇನಲ್ಲ ಮಾರ್ಚ್ರದಲ್ಲಿ ನಿಮ್ಮ ಆತ್ಮೀಯರು ನಿಮ್ಮ ಹತ್ತಿರದ ಸಂಬಂಧಿ ಅಥವಾ ಸಂಗಾತಿಯ ವಿಷಯದಲ್ಲಿ ನಿಮಗೆ ದುಃಖವಿರುವುದು ಅಥವಾ ಅವರ ತೊಂದರೆಗಳು ಅವರ ಅನಾರೋಗ್ಯ ನಿಮ್ಮನ್ನು ಬಾಧಿಸಬಹುದು ಮಾನಸಿಕ ಸಂತೋಷದಿಂದ ದೂರವಾಗುವಿರಿ ಶನಿ ನಿಮ್ಮ ಜಾತಕದಲ್ಲಿ ಒಳ್ಳೆಯ ಸ್ಥಾನದಲ್ಲಿದ್ದರೆ ಉತ್ತಮ ಫಲವನ್ನು ನೀಡುವರು ಇಲ್ಲದಿದ್ದಲ್ಲಿ ಸಮಸ್ಯೆಗಳು ಇರುವುದು ವಿದ್ಯಾರ್ಥಿಗಳು ಹೆಚ್ಚಿನ ಪರಿಶ್ರಮ ಹಾಕಬೇಕು ಪ್ರೇಮ ಸಂಬಂಧಗಳಿಗೆ ಇದು ಪರೀಕ್ಷೆಯ ಸಮಯ ಸಂಗಾತಿಯೊಂದಿಗೆ ಭಿನ್ನಾಭಿಪ್ರಾಯಗಳು ಬಾರದಂತೆ ನೋಡಿಕೊಳ್ಳಿ ಹೂಡಿಕೆಗಳಿಂದ ಲಾಭಗಳು ಕಮ್ಮಿಯಾಗುವುದು ನಿಮ್ಮ ತಂದೆಗೆ ನಿಮ್ಮ ಸಹಾಯ ಬೇಕಾಗಬಹುದು ಕುಟುಂಬ ವ್ಯಾಪಾರದಲ್ಲಿ ಮಂದಗತಿ ಕಾಣುವುದು ಮಾರ್ಚ್ ಮೂವತ್ತರಿಂದ ಮೇ ಹದಿನೆಂಟರವರೆಗೆ ಶನಿ ರಾಹುಯುತ್ತಿರುವುದರಿಂದ ಇದು ಅಷ್ಟು ಒಳ್ಳೆಯ ಸಮಯವಲ್ಲ ಮಕ್ಕಳ ಆರೋಗ್ಯದಲ್ಲಿ ಸಮಸ್ಯೆಗಳಾಗಬಹುದು ಹಾಗಾಗಿ ಅವರ ಆರೋಗ್ಯದ ಮೇಲೆ ಗಮನವಿಡಿ ಪ್ರೇಮ ಸಂಬಂಧಗಳಲ್ಲಿ ಸವಾಲುಗಳು ಎದುರಾಗಬಹುದು ಪರಪುರುಷ ಪರಸ್ತಿಯರಿಂದ ದೂರವಿರಿ ನಿಮ್ಮ ಚರಿತ್ರೆಯ ಮೇಲೆ ಕೆಟ್ಟ ಹೆಸರು ಬರಬಹುದು ಪಂಚಮ ಶನಿಯು ಮಕ್ಕಳ ವಿಷಯದಲ್ಲಿ ಸ್ವಲ್ಪ ಬೇಸರವನ್ನು ನೀಡುವರು ಚಿಕ್ಕ ಮಕ್ಕಳಾಗಿದ್ದಲ್ಲಿ ಮಕ್ಕಳ ಓದಿನ ಬಗ್ಗೆ ಅವರ ನಿರ್ಲಕ್ಷ್ಯದಿಂದ ಬೇಸರವಾಗಬಹುದು ಪ್ರೌಢ ಮಕ್ಕಳ ಕುರಿತಾಗಿ ಅವರ ಕೆಟ್ಟ ಹವ್ಯಾಸ ನಡೆನುಡಿಗಳ ಬಗ್ಗೆ ಚಿಂತಿಸುವಿರಿ ಹಿರಿಯ ಮಕ್ಕಳು ನಿಮ್ಮನ್ನು ತಿರಸ್ಕರಿಸುತ್ತಿರುವರೆಂಬ ಚಿಂತೆಯಿರುವುದು ಕೆಲಸದಲ್ಲಿ ಸಮಸ್ಯೆಗಳಾಗುವುದು ಹೆಚ್ಚಿನ ಪರಿಶ್ರಮವಿರುವುದು ಆದರೆ ನಿಮ್ಮ ಪರಿಶ್ರಮಕ್ಕೆ ತಕ್ಕ ಫಲಿತ ಪ್ರಶಂಸೆ ದೊರೆಯುವುದಿಲ್ಲ ವ್ಯವಹಾರದಲ್ಲಿ ಮೋಸ್ ನಿಮ್ಮ ಚಾತುರ್ಯ ನಿರ್ಣಯಗಳಿಂದ ದುಃಖವಾಗುವುದು ವೈವಾಹಿಕ ಜೀವನದಲ್ಲೂ ಸಾಮರಸ್ಯವಿರುವುದಿಲ್ಲ ಅಂದುಕೊಂಡ ಕೆಲಸಗಳು ಪೂರ್ಣವಾಗದೆ ಅರ್ಧಕ್ಕೆ ನಿಲ್ಲಬಹುದು ವರ್ಷದ ಆರಂಭದಿಂದ ಮೇ ಹದಿನೆಂಟರವರೆಗೂ ರಾಹು ನಿಮ್ಮ ಐದನೇ ಮನೆಯಲ್ಲಿ ಇರುವರು ಐದನೇ ಭಾವದಲ್ಲಿ ರಾಹು ಅನೈತಿಕ ಕಾರ್ಯಗಳಲ್ಲಿ ತೊಡಗಿಸುವರು ಅನೈತಿಕ ಸಂಬಂಧದಲ್ಲಿ ತೊಡಗುವ ಮನಸ್ಸಾಗುವುದು ವಿದ್ಯಾರ್ಥಿಗಳಿಗೆ ಡಿಸ್ಟ್ರಾಕ್ಷನ್ ನೀಡುವರು ಇವೆಲ್ಲ ವಿಷಯಗಳಲ್ಲಿ ಗಮನವಹಿಸಿ ಮುಂದುವರಿಯಿರಿ ಹದಿನೆಂಟು ಮೇ ನಂತರ ರಾಹು ನಿಮ್ಮ ನಾಲ್ಕನೇ ಮನೆಗೆ ಪ್ರವೇಶ ಮಾಡುವರು ಈ ಮನೆಯಲ್ಲಿನ ರಾಹು ಅಷ್ಟು ಉತ್ತಮವಲ್ಲ ನಿಮ್ಮ ಮನೆಯ ವಾತಾವರಣ ಸಮಸ್ಯೆದಾಯಕವಾಗಿರುವುದು ರಿಯಲ್ ಎಸ್ಟೇಟ್ ವ್ಯವಹಾರವಿದ್ದರೆ ಬಹಳ ಎಚ್ಚರಿಕೆಯಿಂದ ನಿರ್ವಹಿಸಿ ರಾಹು ನಾಲ್ಕನೇ ಮನೆಯಲ್ಲಿದ್ದಾಗ ಖರೀದಿಸಿದ ಭೂಮಿ ಮನೆ ಕಾರು ಅಥವಾ ವಾಹನಗಳು ಸಮಸ್ಯೆಗೀಡಾಗುವುದು ಒಂದು ವೇಳೆ ಖರೀದಿಸಲೇಬೇಕಿದ್ದಲ್ಲಿ ಏಪ್ರಿಲ್ ತಿಂಗಳ ಒಳಗೆ ಮಾಡಿಕೊಳ್ಳಿ ಹಣಕಾಸಿನ ವಿಚಾರದಲ್ಲಿ ಸಾಧಾರಣವಾಗಿರುವುದು ಈ ಸಮಯದಲ್ಲಿ ಯಾರಿಗಾದರೂ ಸಾಲ ಕೊಡುವುದಾಗಲಿ ತೆಗೆದುಕೊಳ್ಳುವುದಾಗಲಿ ಸಾಲ ಕೊಡಿಸಿ ಶ್ಯೂರಿಟಿ ಹಾಕುವುದಾಗಲಿ ಮಾಡಬೇಡಿ ರಾಹು ಮಾಯೆ ಆದ್ದರಿಂದ ನಿಮ್ಮಿಂದ ತಪ್ಪು ಕೆಲಸ ಮಾಡಿಸಬಹುದು ತಾಯಿಯೊಡನೆ ಸಂಬಂಧಗಳು ಹಾಳಾಗಬಹುದು ಇಲ್ಲವೇ ತಾಯಿ ಆರೋಗ್ಯದಲ್ಲಿ ಸಮಸ್ಯೆಗಳಾಗಬಹುದು ನಿಮ್ಮ ಬಿಸಿನೆಸ್ ಪಾರ್ಟ್ನರ್ ಜೊತೆ ಭಿನ್ನಾಭಿಪ್ರಾಯಗಳು ಬರಬಹುದು ವಿದೇಶಕ್ಕೆ ಹೋಗಲು ಸಮಯ ಉತ್ತಮವಿದೆ ಪ್ರಾಥಮಿಕ ಶಾಲೆಯ ಮಕ್ಕಳ ಓದಿನಲ್ಲಿ ಅಡಚಣೆಗಳು ಬರಬಹುದು ಇದಕ್ಕೆಲ್ಲ ಪರಿಹಾರವಾಗಿ ದೇವಿ ಮತ್ತು ಶಿವಪೂಜೆಯನ್ನು ಮಾಡಿ ಪೌರಕಾರ್ಮಿಕರ ಸೇವೆ ಮಾಡಿ ಕೇತು ವರ್ಷದ ಆರಂಭದಲ್ಲಿ ಹನ್ನೊಂದನೇ ಮನೆಯಲ್ಲಿರುವರು ಇದು ಕೇತುವಿಗೆ ಉತ್ತಮ ಸ್ಥಾನ ಮಿತ್ರರಿಂದ ಲಾಭ ಸ್ಪೆಕ್ಯುಲೇಷನ್ ಇಂದ ಲಾಭ ದೂರ ಪ್ರಯಾಣ ಇನ್ವೆಸ್ಟ್ಮೆಂಟ್ ಗಳಿಗೆ ಹೊಸ ಅವಕಾಶಗಳು ದೊರೆಯುವುದು ರೋಗ ಋಣ ಶತ್ರು ಬಾಧೆಯಿಂದ ಹೊರಬರುವ ಶಕ್ತಿ ನೀಡುವರು ಮೇ ಹದಿನೆಂಟರ ನಂತರ ನಿಮ್ಮ ಹತ್ತನೇ ಮನೆ ಅಂದರೆ ಕೆರಿಯರ್ ಭಾವಕ್ಕೆ ಬರುವರು ಕೇತು ಯಾವುದೇ ಭಾವಕ್ಕೆ ಬಂದರೂ ಆ ಭಾವದಲ್ಲಿ ನಿರಾಸಕ್ತಿ ಅಥವಾ ವಿರಕ್ತಿ ಮನೋಭಾವ ನೀಡುವರು ಹಾಗಾಗಿ ನೀವು ಕೆಲಸದ ವಿಷಯದಲ್ಲಿ ಹೆಚ್ಚಿನ ಗಮನ ವಹಿಸಬೇಕು ಕೆಲಸದ ಸ್ಥಳದಲ್ಲಿ ಯಾರೊಂದಿಗೂ ವಾದ ವಿವಾದಗಳಿಗೆ ಇಳಿಯಬೇಡಿ ಸರ್ಕಾರದ ಅಥವಾ ನಿಮ್ಮ ಮೇಲಾಧಿಕಾರಿಗಳ ಕೋಪವನ್ನು ಸಹಿಸಬೇಕಾಗುವುದು ನಿಮಗೆ ಒಳ್ಳೆಯ ಕೆಲಸ ಸಿಗದ ಹೊರತು ಇರುವ ಕೆಲಸವನ್ನು ಬಿಡಬೇಡಿ ಈ ಸಮಯದಲ್ಲಿ ನಿಮ್ಮ ತಂದೆಯವರಿಗೆ ಕೆಲವು ಸಮಸ್ಯೆಗಳು ಬರಬಹುದು ನಿಮಗೂ ಬೆನ್ನು ಮೂಳೆ ಸಮಸ್ಯೆ ಬರುವ ಸಾಧ್ಯತೆ ಇದೆ ಪರಿಹಾರ ಗಣೇಶನ ಪೂಜೆ ಮಾಡಿ ಬೀದಿ ನಾಯಿಗಳಿಗೆ ಆಹಾರ ನೀಡಿ ಸ್ವಲ್ಪ ಆಧ್ಯಾತ್ಮಿಕವಾಗಿರಿ ಕುಜ್ಜನ ಚಲನೆಯು ಈ ವರ್ಷದಲ್ಲಿ ಆರಂಭದಲ್ಲಿ ಅಷ್ಟು ಉತ್ತಮವಿಲ್ಲ ಜೂನ್ ಎರಡರವರೆಗೂ ಮಿಥುನದ ನಡುವೆ ಓಡಾಟವಿರುವುದು ಅಷ್ಟು ಅನುಕೂಲಕರವಿಲ್ಲ ನಂತರ ಸಿಂಹಕ್ಕೆ ಬಂದಾಗ ಸ್ವಲ್ಪ ಎಚ್ಚರ ವಹಿಸಬೇಕಾದ ಸಮಯ ಮಂಗಳಕೇತು ಯುತಿ ಇರುವುದರಿಂದ ಎಮೋಷನ್ಸ್ ಹೆಚ್ಚುವುದು ಕೋಪವು ಹೆಚ್ಚಾಗುವುದು ಪರಿಹಾರಕ್ಕಾಗಿ ಹನುಮನ ಪೂಜೆ ಮಾಡಿಕೊಳ್ಳಿ ತೊಗರಿಬೇಳೆ ದಾನ ಮಂಗಳವಾರದಂದು ದೇವಾಲಯದಲ್ಲಿ ನೀಡಿ ಗುರುಗಳಿಗಾಗಿ ಪರಿಹಾರ ಅಶ್ವತ್ಥ ವೃಕ್ಷಕ್ಕೆ ಎಳ್ಳೆಣ್ಣೆ ದೀಪ ಹಚ್ಚಿ ಒಂಬತ್ತು ಪ್ರದಕ್ಷಿಣೆ ಮಾಡಿ ವಿಷ್ಣು ಸಹಸ್ರನಾಮ ಪಠಿಸಿ ಈ ವರ್ಷ ನಿಮ್ಮ ಜೀವನದಲ್ಲಿ ನಡೆಯುವ ಘಟನೆಗಳಲ್ಲಿ ಮೊದಲನೆಯದಾಗಿ ಪಂಚಮಶಿನಿಯು ಮಕ್ಕಳ ವಿಷಯದಲ್ಲಿ ಸ್ವಲ್ಪ ಬೇಸರವನ್ನು ನೀಡುವರು ಹೂಡಿಕೆಗಳಿಂದ ದೂರವಿರಿ ಅಷ್ಟಮದಲ್ಲಿನ ಗುರು ದೃಷ್ಟಿಯಿಂದ ಹಣಕಾಸಿನ ವಿಷಯದಲ್ಲಿ ಹೆಚ್ಚಿನ ಸಮಸ್ಯೆಗಳಿರುವುದಿಲ್ಲ ಖರೀದಿಸಿದ ಭೂಮಿ ಮನೆ ಕಾರು ಅಥವಾ ವಾಹನಗಳು ಸಮಸ್ಯೆಗೀಡಾಗುವುದು ವೈವಾಹಿಕ ಜೀವನದಲ್ಲೂ ಸಾಮರಸ್ಯವಿರುವುದಿಲ್ಲ ವಿದೇಶಕ್ಕೆ ಹೋಗಲು ಸಮಯ ಉತ್ತಮವಿದೆ ತಾಯಿಯೊಡನೆ ಸಂಬಂಧಗಳು ಹಾಳಾಗಬಹುದು ಇಲ್ಲವೇ ತಾಯಿ ಆರೋಗ್ಯದಲ್ಲಿ ಸಮಸ್ಯೆಗಳಾಗಬಹುದು ನಿಮಗೆ ಒಳ್ಳೆಯ ಕೆಲಸ ಸಿಗದ ಹೊರತು ಇರುವ ಕೆಲಸವನ್ನು ಬಿಡಬೇಡಿ ಹೆಚ್ಚಿನ ಪರಿಶ್ರಮವಿರುವುದು ವ್ಯವಹಾರದಲ್ಲಿ ಮೋಸ ಪ್ರೇಮ ಸಂಬಂಧಗಳಲ್ಲಿ ಸವಾಲುಗಳು ಎದುರಾಗಬಹುದು ವೀಕ್ಷಿಸಿದ ತಮಗೆಲ್ಲ ಧನ್ಯವಾದಗಳು ನಿಮ್ಮ ಅಭಿಪ್ರಾಯ ಮತ್ತು ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ತಿಳಿಸಿ ಮಾಹಿತಿ ಇಷ್ಟವಾಗಿದ್ದಲ್ಲಿ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಶೇರ್ ಮಾಡಿ ತಪ್ಪದೇ ಬೆಲ್ ಐಕಾನ್ ಪ್ರೆಸ್ ಮಾಡಿ